ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G TV Kannada news. ನಾನ್ ಲಕ್ಷ್ಮೀ ಬಿರಾದಾರ್. ಉಗ್ರರ ಮೇಲಿರುವ ಕಾಳಜಿ ಮತ್ತು ಕನಿಕರ ರೈತರ ಮೇಲಿಲ್ಲ ಏಕೆ ತೋಟಗಾರಿಕಾ ಸಚಿವರೇ? ಬರದ ನಾಡು ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಕಕ್ಕಳಮೇಲಿ ಗ್ರಾಮದಲ್ಲಿ ಪಿಕೆಪಿಎಸ್ ಕಾರ್ಯದರ್ಶಿ ಸಿದ್ದು ಹಳ್ಳೆಪ್ಗೋಳ್ ಹಾಗೂ ಸಿಬ್ಬಂದಿಯವರು ರೈತರಿಂದ ಹಣ ವಸೂಲಿ ಮಾಡುತ್ತಿದ್ದಾರೆ. ಪ್ರತಿ ಕ್ವಿಂಟಲ್ ತೊಗರಿಗೆ ತಲಾ ನೂರ ಐವತ್ತು ರೂಪಾಯಿಯಂತೆ ಒಬ್ಬ ರೈತನಿಂದ ಹತ್ತು ಕ್ವಿಂಟಲ್ಗೆ ಒಂದು ಸಾವಿರದ ಐದುನೂರು ರೂಪಾಯಿ ವಸೂಲಿ ಮಾಡುತ್ತಿದ್ದು, ಪ್ರತಿನಿತ್ಯ ನಲವತ್ತರಿಂದ ಐವತ್ತು ರೈತರಿಂದ ಸುಮಾರು ಅರವತ್ತು ಸಾವಿರದಿಂದ ಎಪ್ಪತ್ತೈದು ಸಾವಿರ ಹಣ ವಸೂಲಿ ಆಗ್ತಾ ಇದೆ. ಈ ಹಿಂದೆ ಮೋರಟ್ಗಿ ಗ್ರಾಮದ ಪಿಕೆಪಿಎಸ್ನ ಹಣ ವಸೂಲಿ ಬಗ್ಗೆ ವರದಿ ಮಾಡಿದ್ರೂ ಕೂಡ ಉಸ್ತುವಾರಿ ಸಚಿವರಾಗಲಿ, ಜಿಲ್ಲಾಡಳಿತವಾಗಲಿ ಮತ್ತು ತಾಲೂಕಾಡಳಿತವಾಗಲಿ ಪಿಕೆಪಿಎಸ್ ಕಾರ್ಯದರ್ಶಿ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲವೆಂದು ರೈತರು ಆಕ್ರೋಶ ವ್ಯಕ್ತಪಡಿಸುತ್ತಾ ಅಧಿಕಾರಿಗಳ ಮೇಲೆ ಹಿಡಿ ಶಾಪ ಹಾಕುತ್ತಿದ್ದಾರೆ. ಚುನಾವಣೆಯ ಸಂದರ್ಭದಲ್ಲಿ ನಾನು ಮಣ್ಣಿನ ಮಗ, ರೈತನ ಮಗ ಎಂದು ಬೊಬ್ಬೆ ಹೊಡೆದು ಚುನಾಯಿತಗೊಂಡ ತೋಟಗಾರಿಕಾ ಸಚಿವರು ಸ್ವಕ್ಷೇತ್ರದಲ್ಲೇ ರೈತನಿಗೆ ಅನ್ಯಾಯವಾದರೂ ಕೂಡ ಸಚಿವರು ಜಾನ ಮೌನಕ್ಕೆ ಶರಣಾಗಿದ್ದಾರೆ.
ಅವ್ರ ಸಂಗಡ ಮಾತಾಡುವ.
ಓ ಚೀಲ ಯಾರು ಚೀಲ ಕೊಡ್ರಿ ತಳಗ.
ಕ್ವಿಂಟಲ್ ರೇಟ್ ಹತ್ರಿ?
ನಾ ನಾ ಏನಂದೆ?
ಕ್ವಿಂಟಲ್ ಹಣ
ಹದಿನೈದು ನೂರು ಖಾತೆ.
ಖಾತೆಗೆ ಹದಿನೈದು ನೂರು ರೂಪಾಯಿ ಕಮ್ಮಿ ಇಲ್ಲ.
ಹದಿನೈದು ನೂರು. ಅರವತ್ಮೂರು ಇವ್ದೇನು? ಯಾ ಬರ್ರಿ ಎಷ್ಟನಾರ ಈಗ ಬರ್ರಿ.
ಎಷ್ಟು? ಇಪ್ಪತ್ಮೂರು ಇಪ್ಪತ್ತೈದು ಚೀಲ ರೀ.
ಹ್ಞೂ ಏನದು ಬಗೆಹರಿಸತ್ತೇಳಿ ಹಾಕ್ಬಿಡು. ಕೊಡೋದು ಕೊಡ್ತೀವಿ ನಾವು, ಏನು ಮಂದಿಗತ್ಲೆ ಮಾಡ್ಲಕ್ಕೇನು ನಮಗೂ ಗೊತ್ತ ಪ್ರೆಷರ್ ಅದ. ನಾವು ಸಲ ಇಪ್ಪತ್ತು ಸತಿ ಇಲ್ಲಿ ಮಾಡ್ಕೊಳ್ಳೋದೇನು.
ಹೌದ್ ಬಿಡ್ರಿ, ನೀವು ಮೊದಲು ಹಚ್ಚಿದ್ರ ಅಂತ ತೊಗೊಂಡ್ಬಿಡ್ರಿ.
ಏ ಹುಚ್ಚುತನ ಬಿಡ್ರಿ.
ಕ್ವಿಂಟಲ್ಗೆ ಎಷ್ಟಾತ್ರಿ?
ನಾ ನಾ ಏನಂದಿಲ್ಲ,
ಕ್ವಿಂಟಲ್ ಹಣ
ಹದಿನೈದು ನೂರು ಖಾತೆ.
ಖಾತೆಗೆ ಹದಿನೈದು ನೂರು ರೂಪಾಯಿ ಕಮ್ಮಿಲ್ಲ.
ಹದಿನೈದು ನೂರು.
ನೀರಿನ ಹಾಹಾಕಾರ. ಬೇಸಿಗೆ ಆರಂಭವಾಗುವ ಮುನ್ನವೇ ತಾಲೂಕಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉಲ್ಬಣವಾಗಿದೆ. ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಆಮ್ದಿಹಾಳ್ ಗ್ರಾಮ ಪಂಚಾಯಿತಿ ಮುಂದೆ ಕನಸಾವಿ ಗ್ರಾಮಸ್ಥರು ಪ್ರತಿಭಟನೆ ಮಾಡಿದ್ರು. ಕನಸಾವಿ ಗ್ರಾಮದ ನೂರಾರು ಮಹಿಳೆಯರು ಖಾಲಿ ಕೊಡಗಳನ್ನ ಹಿಡಿದು ಕುಡಿಯುವ ನೀರನ್ನ ಸಮರ್ಪಕವಾಗಿ ಕೊಡಬೇಕು ಎಂದು ಅಧಿಕಾರಿಗಳಿಗೆ ಆಗ್ರಹಿಸಿದ್ರು. ಆದರೆ ಕುಡಿಯಲು ನೀರು ಕೇಳಲು ಹೋದ ಕನಸಾವಿ ಗ್ರಾಮಸ್ಥರಿಗೆ ಪಿಡಿಒ ಶಾಂತಪ್ಪ ಪಂಚಾಯಿತಿಯಲ್ಲಿ ಇರುವುದಿಲ್ಲ. ಇನ್ನು ಗ್ರಾಮಸ್ಥರು ಈ ವಿಷಯವನ್ನ ತಾಲೂಕು ಪಂಚಾಯಿತಿ ಸಿಇಒ ಅವರಿಗೆ ಕೇಳಿದ್ರೆ ನಿಮ್ಮ ಪಂಚಾಯಿತಿ ಪಿಡಿಒಗೆ ಕೇಳಿ ಅಂತ ಬೇಜವಾಬ್ದಾರಿ ಹೇಳಿಕೆ ನೀಡುತ್ತಾರೆ ಎಂದು ಕನಸಾವಿ ಗ್ರಾಮಸ್ಥರು ಅಧಿಕಾರಿಗಳ ವಿರುದ್ಧ ಹರಿಹಾಯ್ದ್ರು. ಕೂಡಲೇ ಜಿಲ್ಲಾಡಳಿತ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಕುಡಿಯುವ ನೀರಿನ ಸಮಸ್ಯೆಯನ್ನ ಬಗೆಹರಿಸಬೇಕಿದೆ.
ಪೇಪರ್ ಕಾಯಿಸ್ಬೇಕ ಮರೆ, ಪತ್ರಗಳು ಕರ್ಸಿ ಪೇಪರ್ ಕಾಯಿಸ್ಬೇಕು ಅಂದ್ರೆ ಬಗೆಹರಿಯೋದು ನಿಮ್ಮದು. ಏ ಬುದಪ್ಪ, ಪೇಪರ್ ಕಾಯಿಸ್ಬೇಕ ಮರೆ, ಪತ್ರಗಳು ಕರ್ಸಿ ಪೇಪರ್ ಕಾಯಿಸ್ಬೇಕು ಅಂದ್ರೆ ಬಗೆಹರಿಯೋದು ನಿಮ್ಮದು. ಏ ಬುದಪ್ಪ.
ಪರೀಕ್ಷೆ ಕೇಂದ್ರ ಕೊಠಡಿ ಸಂಖ್ಯೆಗಳ ಗೊಂದಲ, ವಿದ್ಯಾರ್ಥಿಗಳ ಪರದಾಟ, ಪೊಲೀಸರ ಲಾಠಿ ಚಾರ್ಜ್. ಯಾದಗಿರಿ ಜಿಲ್ಲೆಯ ಲಿಂಗೇರಿ ಕೋನಪ್ಪ ಪದವಿ ಪೂರ್ವ ಕಾಲೇಜಿನಲ್ಲಿ ದ್ವಿತೀಯ ಪಿಯುಸಿ ಪರೀಕ್ಷೆ ಬರೆಯುವ ವಿದ್ಯಾರ್ಥಿಗಳು ಕೊಠಡಿ ಸಂಖ್ಯೆ ಹುಡುಕಲು ಪರದಾಡಿದ್ರು. ಕೊಠಡಿ ಸಂಖ್ಯೆ ಕಡಿಮೆ ಇರುವುದರಿಂದ ಕಾಲೇಜು ಆಡಳಿತ ಮಂಡಳಿ ವಿದ್ಯಾರ್ಥಿಗಳಲ್ಲಿ ಗೊಂದಲ ಸೃಷ್ಟಿ ಮಾಡುವಂತೆ ಮಾಡಿದೆ. ಈ ಆಡಳಿತ ಕೇಂದ್ರವು ಪಕ್ಕದ ಪರೀಕ್ಷೆ ಕೇಂದ್ರದ ಕಾಲೇಜು ಸರ್ಕಾರಿ ಪದವಿ ಪೂರ್ವ ಕೇಂದ್ರಕ್ಕೆ ಕೊಠಡಿ ಸಂಖ್ಯೆಗಳನ್ನು ವರ್ಗಾಯಿಸಿ ವಿದ್ಯಾರ್ಥಿಗಳನ್ನ ಗೊಂದಲದಲ್ಲಿ ಪರದಾಡುವಂತೆ ಮಾಡಿತ್ತು. ಈ ವೇಳೆ ವಿದ್ಯಾರ್ಥಿಗಳ ಸಮಸ್ಯೆ ತಿಳಿಯದೆ ಪೊಲೀಸರು ಏಕಾಏಕಿ ಲಾಠಿ ಚಾರ್ಜ್ ಮಾಡಿದ್ರು.
ಓದ್ಲಾಕತ್ತೀವ್ರಿ ನಾವು, ಲೇಟ್ ಆಗೈತ್ರಿ. ನಾವು ನಮ್ ತಂಗಿ ಬಿಡ್ಲಕ್ ಬಂದೀವ್ರಿ. ನಾವ್ ಏನ್ ತಪ್ಪು ಮಾಡ್ಲಕ್ ಬಂದಿಲ್ರಿ ಇಲ್ಲಿ.
ಜೋರಾಗಿ ಮಾತಾಡ್ದಿ.
ಜೋರಾಗಿ ಮಾತಾಡ.
ಡ್ರೈವರ್ ಕೆಲಸ ನೀ ಅಜಮ್ ಕೆಲಸದಿಂದ ಸುಮ್ಕೆ ನಿಂತ್ಕ ನೀನು ಕಣ್ ಕಿಸ್ತೆ ಮತ್ತೆ ಬಂದಿಗೆ ಮಾತಾಡ್ತಾನ.
ನಮ್ದಾಗಿದೆ.
ಒನ್ ಫಾರ್ಟಿ ಫೋರ್ ಇದೆ. ಇಲ್ಲಿ ಯಾರು ಒಂದ್ ನೂರ ಇನ್ನೂರು ಮೀಟರ್ ಅಲ್ಲಿ ಯಾರು ಬರಬಾರ್ದು ಅಂತ ಕಾನೂನು ಇದೆ. ಉತ್ತರ ಹೆಂಗ್ ಕೊಡ್ತೀರಿ ನೀವು?
ಸರ್, ನಾವು ಉತ್ತರ ಅಲ್ರಿ, ಲೇಟಾಗಿ ಬಂದೇವ್ರಿ, ಕೂಡ್ಸಿ ಬರ್ಲಾಕತ್ತಿದ್ದೀವ್ರಿ ಸರ್. ನಾನ್ ಹೊರಗಡೆ ಆದ ಅಣ್ಣ ಹಂಗೆ ಬರ್ಲಾಕತ್ತಿದ್ದೆ.
ಆಯ್ತು, ಏನೋ ಒಂದ್ ಡೇಟ್ ಹೊಡೆದಂತ. ಏ ನೋಡಿ, ಏ ಇಲ್ಲ ನೋಡ, ಇಲ್ಲ ಕೈ ಬೇಡ. ಇಲ್ಲ, ನಾನೇನು ಮಾಡಲ್ಲ, ನಾನೇನು ಮಾಡಲ್ಲ. ಬಟ್ ನೀವು ಹೋಗಿ ನಾಟಕ ಆಡ್ಬಾರ್ದು ಮತ್ತೆ ಹೋಗಿ.
ಎಲ್ಲಿ ನಾಟಕ ಆಡೋಣ
ಏ ಇಲ್ಲ ಸರ್.
ಆಯ್ತು ವೀರಣ್ಣ, ಅಲ್ಲಯ್ಯ, ಇವ್ರನ್ನ ಇಷ್ಟು ಕೇಸ್ ಆಗತ್ತಿದೆ, ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ ಪವರ್ ಇದೆ.
ಕಳ್ ಕಳಿಸ್ತೀನಿ ಸರ್.
ಬಡಿತಿ ಯಾಕೆ ನೀನು?
ಅಲ್ಲ ಸರ್, ಈಗ ನಾವು ನಡೆ ನಡೆ ಮತ್ತೆ ಅವ್ರು ಹೋಗ್ಲಿಲ್ಲ ಸರ್. ನಾ ಇಲ್ಲ ಸರ್, ಹೋಗ.
ಸಾಬ್ರೆ ಸಾಬ್ರೆ ಸಾಬ್ರೆ, ಕೈ ಮುಗ್ದು ಹೇಳ್ತೇನ್ರಿ, ಒಂದ್ ನಿಮಿಷ ಒಂದ್
ಏ ಕರೆಕ್ಟ್ ಸತ್ಯ ನಾ ಹೇಳಿಲ್ಲ.
ಆಯ್ತು ಬಾ. ಏಯ್, ನಾನು ಎದುರಿಗಿದ್ದ ಕೈ ಬಿಡಿ.
ನಿಮಿಷ ರೀ. ನಾನ್ ಡೋರಿಂದ ಹೊರಗೆ ಬರ್ಲತ್ತೀನ್ರಿ, ನನ್ಗೆ ಯಾರು ಹೇಳಿಲ್ರಿ. ನಾವು
ಹಾಂ, ರಿಪೋರ್ಟರ್ ಅಲ್ಲ, ಮೊದಲು ಇಲ್ಲೇ ಸೈಡಿಗೆ ಇದ್ದೀವಲ್ಲ.
ಮೊದಲೇ ಗರಮ್ನಾಗ ಅದಾರ.
ಅಲ್ಲಲ್ಲ, ಗರಮನ ಇದ್ದಾರೆ ಬಿಡ್ರಿ.
ಆತರ ಹೇಳಿದ್ರೆ ನಂಗೆ ಹೊಡೀರಿ.
ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ನಿಮಿತ್ತ ವಿಜ್ಞಾನ ವಸ್ತು ಪ್ರದರ್ಶನ ಚಡಚಣ ತಾಲೂಕಿನ ಉಮ್ರಾಜ್ ಸಮೀಪದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಇಕೋ ಕ್ಲಬ್ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಅಂಗವಾಗಿ ವಿಜ್ಞಾನ ವಸ್ತು ಪ್ರದರ್ಶನವನ್ನ ಎಸ್ಡಿಎಂಸಿ ಅಧ್ಯಕ್ಷರಾದ ಮೋಸಿನ್ ಲೋಣಿಯವರು ಉದ್ಘಾಟಿಸಿದರು. ಶಾಲೆಯ ವಿದ್ಯಾರ್ಥಿಗಳು ನೂರ ಹನ್ನೆರಡಕ್ಕೂ ಅಧಿಕ ಸಂಖ್ಯೆಯ ಮಾದರಿಗಳನ್ನು ಪ್ರದರ್ಶಿಸಿದ್ರು. ಅದರಲ್ಲಿ ಸಿರಿಂಜ್ನಿಂದ ಚಕ್ರಕ್ಕೆ ಗಾಳಿ ಹಾಕುವ ಯಂತ್ರ, ಶೇಂಗಾ ಒಡೆಯುವ ಯಂತ್ರ, ಕೀಟಗಳ ಹಾವಳಿ ತಡೆಯುವ ಯಂತ್ರಗಳು ಪ್ರಮುಖವಾಗಿದ್ವು. ಎಚ್ಪಿಎಸ್ ದಸೂರ್ ಹಾಗೂ ಜಿಎಚ್ಎಸ್ ಉಮ್ರಜ್ ಶಾಲೆಯ ವಿದ್ಯಾರ್ಥಿಗಳು ತಯಾರಿಸಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದ ಮಾದರಿಗಳು ಸಹ ಪ್ರದರ್ಶನಗೊಂಡವು.
ನನ್ನ ಹೆಸರ ಐಶ್ವರ್ಯ ಹೇಲಾಲೋಳಿ. ನಾನು ಗೌರ್ಮೆಂಟ್ ಆಫ್ ಎಚ್ ಪಿ S ಸ್ಕೂಲಿಂದ ಬರ್ತೇನೆ. ಉಮ್ರಜ್ ಪ್ರೌಢಶಾಲೆ ವಸ್ತು ಪ್ರದರ್ಶನದಲ್ಲಿ ಭಾಗವಹಿಸುತ್ತೇವೆ. ನಾವು, ನಾನು ಮತ್ತು ನಮ್ಮ ಶಿಕ್ಷಕರು ಈ ಉಮ್ರಜ್ ಶಾಲೆಯಲ್ಲಿ ನಾವೆಲ್ಲರೂ ಈಗ ವಸ್ತು ಪ್ರದರ್ಶನ. ಇನ್ನು ಇದಕ್ಕೆ ಯಾವುದು ಬ್ಯಾಟ್ರಿ ಚಾರ್ಜ್ ಬೇಕಾಗುವುದಿಲ್ಲ, ಇಂಧನಗಳು ಬೇಕಾಗುವುದಿಲ್ಲ ಅಥವಾ ಶೈಲಿ ವಿದ್ಯುತ್ ಶಕ್ತಿನೂ ಬೇಕಾಗುವುದಿಲ್ಲ. ಇದು ತನ್ನ ತಾನೇ ಚಲನ ಶಕ್ತಿಯಿಂದ ಕೆಲಸ ಮಾಡ್ತೈತಿ. ನಮ್ಗೆ ಹೀಗೆ ರೈತರು ಕೆಲಸ ಮಾಡುವಾಗ, ಅವ್ರ ಬೆಳೆಗಳಿಗೆ ಔಷಧಿ ಹೊಡೆಯುವಾಗ ತನ್ನ ಬೆನ್ನ ಮೇಲೆ ವಜ್ಜೆ ಹೊತ್ಕೊಂಡು ಮುಂದುವರಿಬೇಕಾಗ್ತೈತಿ, ಕೈನಿಂದ ಹಾಕೊಂಡು ಮಾಡ್ಬೇಕಾಗ್ತೈತಿ. ಆದ್ರೂ ನಮ್ಮ ಈ ಪ್ರಯೋಗದಲ್ಲಿ ಹಾಗೆ ಏನು ವರ್ಕ್ ಮಾಡ್ಬೇಕಾಗುದಿಲ್ಲ. ಒಟ್ಟ ಸ್ವಲ್ಪ ಪುಷ್ ಮಾಡಿ ಮುಂದೆ ಒತ್ತಂದ್ರ ಅದು ತಾನ್ ತಾನೇ ಸ್ಪ್ರೇ ಆಗ್ತೈತಿ. ಹಾಗೆ ಬೆಳೆಗಳಿಗೆ ಔಷಧನೂ ಹೋಗ್ತೈತಿ.
ಸರ್ ಗೊತ್ತಿಲ್ಲ ಸರ್, ಸೈನ್ಸ್ ಮಾಡ್ಯಾರ ಸರ್, ಗೊತ್ತಿಲ್ಲ.
ಇದೇ ಜಸ್ಟ್ ಫಾರ್ ಸೋಲಾರ್ ಹೌದಲ್ಲ? Solar water.
Sir, ಇದನ್ನ ಸೂರ್ಯನ ಶಕ್ತಿಯನ್ನ ಶಾಖ ಶಕ್ತಿಯಾಗಿ ಪರಿವರ್ತಿಸ್ತದೆ ಸರ್. ಸೂರ್ಯನ ಬೆಳಕುಗಳು ಈ ಸಮತಲ ದರ್ಪಣ ಬಿದ್ದಂದ್ರೆ ಸರ್, ಇಲ್ಲಿ ಸೂರ್ಯನ ಅಂತ ಕಿರಣಗಳು ಇಲ್ಲಿ ಒಳಗೆ ಹೋದ್ಮೇಲೆ ಅವುಗಳನ್ನು ಮರಳಿ ಹೊರಳಿ ಬರಲಾರ್ದಂಗೆ ಈ ದರ್ಪಣ ನೋಡ್ಕೋತದೆ ರೀ ಮೊಸರ. ಆ ಕಿರಣಗಳು ಇಲ್ಲಿ ಒಳಗೆ ಸಂಗ್ರಹ ಆಗ್ತಾವ್ರಿ. ಈ ಡಬ್ಬಗಳ ಕಲರ್ ಬ್ಲ್ಯಾಕ್ ಇರೋದ್ರಿಂದ ಬ್ಲ್ಯಾಕ್ ಕಲರ್ ಬಿಸಿಲನ್ನ ಆಕರ್ಷಿಸ್ತದೆ ರೀ, ಶಾಖ ಹಿಡಿದಿಟ್ಕೊಳ್ತದೆ. ಈ ಬ್ಲ್ಯಾಕ್ ಕಲರ್ ಇಲ್ಲಿ ಒಳಗೆ ಬೆಳಕಿನ ಎಂಟ್ರಿ ಆದ್ಮೇಲೆ ಹೊರಗೆ ಬರ್ಲಿಕ್ಕೆ ಬಿಡಲ್ರಿ ಇಲ್ಲಿ ಮೊಸರ. ಆಮೇಲೆ ಅಲ್ಲಿ ಶಾಖ ಉತ್ಪತ್ತಿ ಆಗಿ ಒಳಗಿಟ್ಟು ನೀರಲ್ಲಿ ಕಾಯ್ತಾವ್ರಿ ಸರ್. ಹೆಸರು ಕರಣ್ ಕೋಳಿ.
ಒಂದು ಪಾತ್ರೆಯನ್ನ ತೆಗೆದುಕೊಂಡಿದ್ದೇನೆ. ಅದರಲ್ಲಿ ಅರ್ಧ ಭಾಗಕ್ಕಿಂತ ಹೆಚ್ಚು ನೀರನ್ನ ಹಾಕಿ ಒಂದು ಸಮತಲ ದರ್ಪಣ ಅಂದರೆ ಒಂದು ಕನ್ನಡಿಯನ್ನ ತೆಗೆದುಕೊಂಡು ಅದ ಅದನ್ನ ನೀರಿನಲ್ಲಿ ಓರೆಯಾಗಿ ಇಟ್ಟಿದ್ದೇನೆ. ಈಗ ನಾವು ಈಗ ಸೂರ್ಯನ ಕಿರಣಗಳನ್ನ ಅದಕ್ಕೆ ಹಾಯಿಸಿದಾಗ ಅದು ಅಲ್ಲಿ ಕಾಮನ ಬಿಲ್ಲು ಉಂಟಾಗುತ್ತದೆ. ಪರದೆ ಮೇಲೆ ಒಂದು ಬಿಳಿ ಹಾಳೆಯ ಪರದೆ ಮೇಲೆ ಕಾಮನ ಬಿಲ್ಲು ಉಂಟಾಗುತ್ತದೆ. ಹ್ಮ್. ಹ್ಮ್. ಬೆಳಕು ಮತ್ತು ನೀರು ಇವೆರಡನ್ನು ಕೂಡಿಕೊಂಡು ಸಮ- ಸಮತಲ ದರ್ಪಣವು ವರ್ಣ ವಿಭಜನೆಯನ್ನ ಕಾಮನ ಬಿಲ್ಲಿನಲ್ಲಿ ತೋರಿಸಿದೆ.
ವಿಜ್ಞಾನ ಮುಂದುವರಿಲಾಕತ್ತದ ಸರ್. ಅಂದ್ರೆ ವಿದ್ಯಾರ್ಥಿಗಳು ಸರಿ ಒಬ್ಬೊಬ್ರು ಒಂದೊಂದು ತಾವೇ ಸ್ವಂತ ತಯಾರಿಕೆಯಿಂದ ವಿಜ್ಞಾನಗಳು ತಯಾರಿಸ್ಯಾರ್ರಿ. ಇವರೇ ವಿಜ್ಞಾನಿಗಳು ಅದ ಅಂತ ಸರಿ.
ತೆಗೆದುಕೊಳ್ಳಬೇಕು. ಒಂದು ಮೇಣಬತ್ತಿಯನ್ನು ತೆಗೆದುಕೊಳ್ಳಬೇಕು, ಒಂದು ಕಡ್ಡಪಿ ತೆಗೆದುಕೊಳ್ಳಬೇಕು. ಮೇಣಬತ್ತಿಯನ್ನು ಹಚ್ಚಿ ಎರಡು ಗ್ಲಾಸಿನಲ್ಲಿ ಸಮನಾಗಿ ನೀರು ಹಾಕಿದೆ. ಈ ಮೇಣಬತ್ತಿಯನ್ನು ತೆಗೆದುಕೊಂಡು ನೀರಿರುವ ಗ್ಲಾಸಿನಲ್ಲಿ ಮಾತ್ರ ಸಮೀಪ ಒಯ್ದಾಗ ನೀರು ಇದು ಮೇಣಬತ್ತಿ ಆರುವುದಿಲ್ಲ. ಏಕೆಂದರೆ ಇದರಲ್ಲಿ ಆಕ್ಸಿಜನ್ ಇದರಲ್ಲಿ ಆಕ್ಸಿಜನ್ ಬಿಡುಗಡೆ ಆಗುತ್ತದೆ. ಆಕ್ಸಿಜನ್ ಬಿಡುಗಡೆ ಆಗುವುದರಿಂದ ಮೇಣಬತ್ತಿ ಉರಿಯುತ್ತದೆ ಹೊರತು ಆರುವುದಿಲ್ಲ. ಇದ ಇದರಲ್ಲಿ ಇದರಲ್ಲಿ ಇನೋ ಮತ್ತು ನೀರಿದೆ. ಇನೋ ಮತ್ತು ನೀರಿರುವ ಇನೋ ಮತ್ತು ನೀರಿರುವ ಸಮೀಪದಲ್ಲಿ ಮೇಣಬತ್ತಿ ಒಯ್ದರೆ ತಕ್ಷಣ ಆರುತ್ತದೆ. ಏಕೆಂದರೆ ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗುತ್ತದೆ. ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗುವುದರಿಂದ ನೀರು ದೀಪ ತಕ್ಷಣ ಆರುತ್ತದೆ. ದೀಪ ತಕ್ಷಣ ಆರುತ್ತದೆ, ಏಕೆಂದರೆ ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗುತ್ತದೆ. ಕಾರ್ಬನ್ ಇಲ್ಲಿ ನೀರು ಉರಿ ಇದು ದೀಪ ಉರಿಯಲು ಆಕ್ಸಿಜನ್ ಬೇಕು. ಆಕ್ಸಿಜನ್ ಆಕ್ಸಿಜನ್ ಇದ್ದರೆ ದೀಪ ಮಾತ್ರ ಉರಿಯುತ್ತದೆ. ಈ ಪ್ರಯೋಗದಿಂದ ದಹನ ಕ್ರಿಯೆಗೆ ಆಕ್ಸಿಜನ್ ಅವಶ್ಯಕ ಎಂದು ತಿಳಿದು ಬರುತ್ತದೆ.
ಈ ಬಲೂನ್ ಏಕೆ ಒಡೆಯುವುದಿಲ್ಲ ಎಂದರೆ ಬಲೂನ್ನಲ್ಲಿ ನೀರಿದೆ. ಏಕೆಂದರೆ ನೀರು ಉಷ್ಣದ ಅವಾಹಕ. ನೀರು ಅನೇ ಉಷ್ಣವನ್ನು ಹಿಡಿದಿಟ್ಟುಕೊಳ್ಳುವುದರಿಂದ ಬಲೂನ್ಗೆ ಯಾವುದೇ ರೀತಿಯಾದ ತೊಂದರೆ ಉಂಟಾಗುವುದಿಲ್ಲ. ಅಕಸ್ಮಾತ್ ಒಳಗಡೆ ನೀರು ಇರದಿದ್ದರೆ ಬಲೂನ್ ಬೆಂಕಿಯನ್ನು ಹಿಡಿದಿಟ್ಟುಕೊಂಡು ತನ್ನನ್ನೇ ತಾನು ಸುಟ್ಟುಕೊಳ್ಳುವುದರಿಂದ ಬಲೂನ್ ಒಡೆದು ಹೋಗುತ್ತಿತ್ತು. ಆದ್ದರಿಂದ ನೀರು ಉಷ್ಣದ ಅವಾಹಕ ಎಂದು ಹೇಳುತ್ತಾರೆ.
ಹೆಸರು?
ಸತೀಶ್ ಪೂಜಾರಿ.
ಈ ಮಾತು ಎಲ್ಲ ಕೇಳಿಸ್ತದ. ಕೈ ಬಿಡು, ಕೈ ತೆಗಿ. ಇವತ್ತಿನ ಕಾರ್ಯಕ್ರಮ ಬಗ್ಗೆ ಹೇಳಿ.
ಸರ್, ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಫೆಬ್ರವರಿ ಇಪ್ಪತ್ತೆಂಟರಂದು ಸರ್ ಸಿ ವಿ ರಾಮನ್ ಅವರ ಸಂಶೋಧನೆಯನ್ನು ಆಧರಿಸಿ ನಮ್ಮ ರಾಷ್ಟ್ರಾದ್ಯಂತ ಆಚರಿಸ್ತಾರೆ. ನಮ್ಮ ಶಾಲೆಯಲ್ಲಿ ನಮ್ಮ ಎಕೋ ಕ್ಲಬ್ನ ಆಶ್ರಯದಲ್ಲಿ ನಾವು ಕೂಡ ಈ ವಿಜ್ಞಾನ ದಿನಾಚರಣೆಯನ್ನು ವಿಶೇಷವಾಗಿ ಆಚರಿಸುವುದರಲ್ಲಿ ನಮ್ಮ ಮುಖ್ಯಗುರುಗಳು ಮತ್ತು.
ಸಿಬ್ಬಂದಿ ಮಕ್ಕಳೊಂದಿಗೆ ಹಾಗೆ ನೆರೆ ಶಾಲೆಯೊಂದಿಗೆ ಸಹಕರಿಸಿಕೊಂಡು ವಿಜ್ಞಾನ ವಸ್ತು ಪ್ರದರ್ಶನವನ್ನು ಏರ್ಪಡಿಸಿದ್ವಿ. ಎಂಟು, ಒಂಬತ್ತು, ಹತ್ತನೇ ತರಗತಿಯ ಮಕ್ಕಳು ತಮ್ಮ ಪಠ್ಯಕ್ಕೆ ಅನುಗುಣವಾಗಿರುವಂಥ ಹಲವಾರು ಪ್ರಯೋಗಗಳನ್ನು ಸ್ವತಃ ತಯಾರಿಸಿ ಇಲ್ಲಿ ಪ್ರದರ್ಶನವನ್ನು ಮಾಡಿದ್ದಾರೆ. ಒಟ್ಟು ಒಂದು ನೂರ ಹದಿನೈದು ಪ್ರಯೋಗಗಳನ್ನು ಇವತ್ತು ಪ್ರದರ್ಶನ ಮಾಡಿದ್ದಾರೆ. ಇದರಲ್ಲಿ ಈ ಹಿಂದೆ ಇನ್ಸ್ಪೈರ್ ಅವಾರ್ಡ್ ರಾಜ್ಯ ಮಟ್ಟದಲ್ಲಿ ಆಯ್ಕೆಯಾಗಿ ಪ್ರದರ್ಶಿತಗೊಂಡ ಮಾದರಿಗಳು ಕೂಡ ಸೇರಿಕೊಂಡಿವೆ. ನಮ್ಮ ಶಾಲೆಯಿಂದ ಎರಡು ಮಾದರಿಗಳು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ವು. ಹಾಗೇನೆ ಎಚ್ ಪಿ ಎಸ್ ದಸೂರಿನ ಎರಡು ಮಾದರಿಗಳು ಆಯ್ಕೆಯಾಗಿದ್ವು. ಅವುಗಳನ್ನು ಕೂಡ ಇಲ್ಲಿ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಸೊ ಈ ಪ್ರದರ್ಶನದಿಂದ ನೆರೆ ಶಾಲೆಯ ಪ್ರಾಥಮಿಕ ಮಕ್ಕಳಿಗೂ ಕೂಡ ಅದರ ಬಗ್ಗೆ ಜ್ಞಾನ ಗೊತ್ತಾಗತ್ತೆ. ಅವರು ಕೂಡ ಉನ್ನತ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಆ, ತುಡಿತ ಉಂಟಾಗ್ತದೆ, ಆಸೆ ಉಂಟಾಗ್ತದೆ. ಹಾಗೆ ಈ ಒಂದು ವಿಜ್ಞಾನ ವಸ್ತು ಪ್ರದರ್ಶನವನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ.
ಸರ್, ತಮ್ಮ ಹೆಸರು ಸರ್?
ಸರ್, ನಾನು ಇದೇ ಶಾಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಮಲ್ಲನಗೌಡ ಪಾಟೀಲ್ ಅಂತ ವಿಜ್ಞಾನ ಶಿಕ್ಷಕನಾಗಿ ಹತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ವಿಜ್ಞಾನ ಸಂಪನ್ಮೂಲ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಹೀಗೆ ಪ್ರೇರಣೆಯಾಗಿ ಎಲ್ಲ ಶಿಕ್ಷಕರ ಒಂದು ನೆರವಿನಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ದೀನಿ. ಓಕೆ ಸರ್, ಇದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಶಾಲೆಯಿಂದ ಬಂದಿದ್ದು ಈ ಸರ್ಕಾರಿ ಪ್ರೌಢಶಾಲೆ ಉಮ್ರಜ ಪ್ರತಿ ವರ್ಷದಂತೂ ಈ ವರ್ಷ ಈ ವರ್ಷವಾದರೂ ವಿಜ್ಞಾನ ವಸ್ತು ಪ್ರದರ್ಶನ ಮಾಡಿದ್ದಾರೆ. ಈ ವಸ್ತು ಪ್ರದರ್ಶನ ಶಾಲೆಯಲ್ಲಿ ಆಗದೆ ಕ್ಲಸ್ಟರ್ ಹಂತದಲ್ಲಿ ಆದರೂ ಒಳ್ಳೇದು ಅನಿಸ್ತೈತಿ. ಇಂಥ ವಸ್ತು ಪ್ರದರ್ಶನ ಹಮ್ಮಿಕೊಂಡಿರ್ತಕ್ಕಂಥ ವಿಜ್ಞಾನ ಶಿಕ್ಷಕರಿಗೂ ಈ ಶಾಲೆಯ ಮುಖ್ಯೋಪಾಧ್ಯಾಯರಿಗೂ ನಾನು ಅನೇಕ ಅನೇಕ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿಯಾಗಿ ಬರೀ ಶಿಕ್ಷಕರಷ್ಟೇ ಅಲ್ಲ, ವಿದ್ಯಾರ್ಥಿಗಳು ಸಹಿತ ಈ ವ- ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಸಾಕಷ್ಟು ಒಳ್ಳೆಯ ಜ್ಞಾನವನ್ನು ಪಡ್ಕೊಂಡಾರ. ಪ್ರತಿಯೊಬ್ಬ ಮಗುವನ್ನು ನಾನು ಕೇಳಿದಾಗ ಸಮರ್ಪಕವಾಗಿರ್ತ ಉತ್ತರ ಕೊಟ್ಟರ. ಈ ಶಾಲೆ ಏನದ ಇನ್ನು ಉನ್ನತ ಉನ್ನತ ಮಟ್ಟದಲ್ಲಿ ಬೆಳೀಲಿ ಅನ್ನುವಂಥ ಒಂದು ಆಶಯ ಮನೋಭಾವನೆ ಇದೆ. ಈ ಶಾಲೆ ನೋಡಿದ್ರೆ ಬರೀ ಏನದ ಒಂದು ನೂರಾರು ವಸ್ತಿ ಪ್ರದೇಶದಲ್ಲಿ ಇದ್ರೂ ಸಹಿತ ಒಂದು ಜಿಲ್ಲಾ ಮಟ್ಟದಲ್ಲಿ ಇರುವಂಥ ಒಂದು ಶಾಲೆ ನನ್ನ ಅನಿಸಿಕೆಯಾಗಿದೆ. ಇಂಥ ವಸ್ತು ಪ್ರದರ್ಶನಕ್ಕೆ ಇನ್ನಷ್ಟು ಸರ್ಕಾರ ಹೆಚ್ಚು ಸಹಾಯಧನ ಮಾಡಲಿ ಮತ್ತು ಊರಿನ ಬಂದಿರತಕ್ಕಂಥ ಎಲ್ಲ ಗುರು ಹಿರಿಯರಾಗಲಿ ಎಲ್ಲರನ್ನು ಸಹಾಯ ಮಾಡಿ ಇನ್ನಷ್ಟು ಹೆಚ್ಚು ವಸ್ತು ಪ್ರದರ್ಶನ ಆಗ್ತದೆ ಅನ್ನೋ ಒಂದು ಅನಿಸಿಕೆ.
ಶಾಲಾ ವಾರ್ಷಿಕೋತ್ಸವ ಮಕ್ಕಳ ಪ್ರತಿಭೆ ಅನಾವರಣಕ್ಕೆ ಉತ್ತಮ ವೇದಿಕೆ. ವಿಶ್ವ ಭಾರತಿ ಪಬ್ಲಿಕ್ ಸ್ಕೂಲ್ ಮುದ್ದೇಬಿಹಾಳ್ ಇಂಗ್ಲಿಷ್ ಮಾಧ್ಯಮ ಶಾಲೆಯ ಮೊದಲ ವರ್ಷದ ವಾರ್ಷಿಕೋತ್ಸವ ವಿಶೇಷ ರೀತಿಯಲ್ಲಿ ಆಚರಣೆ ಮಾಡಲಾಯಿತು. ವಾರ್ಷಿಕೋತ್ಸವ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಅವರು, ಮಕ್ಕಳಲ್ಲಿ ಅಗಾಧವಾದ ಶಕ್ತಿ ಅಡಗಿದ್ದು ಶಾಲಾ ವಾರ್ಷಿಕೋತ್ಸವ ಮಕ್ಕಳ ಪ್ರತಿಭೆ ಅನಾವರಣಕ್ಕೆ ಉತ್ತಮ ವೇದಿಕೆ ಎಂದರು. ಇನ್ನು ವಿವಿಧ ಸ್ಪರ್ಧೆಯಲ್ಲಿ ವಿಜೇತರಾದ ಮಕ್ಕಳಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ನಂತರ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಜರುಗಿದ್ವು.
Hello hello. ಬರ್ಲಿ ಜೋರಾದ ಚಪ್ಪಾಳೆಗಳು. ಸನ್ಮಾನ್ಯ ಶ್ರೀ ಎಸ್ ಪಾಟೀಲ್ ನಡಾಳಿ ಸಾಹೇಬ್ರವರು ಭಾರತ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ಒಂದು ವೇಷವನ್ನು ಹಾಕೊಂಡು ಬಂದಿದ್ದಾರೆ. ಅವರಿಗೆ ಬಹುಮಾನದ ರೂಪದಲ್ಲಿ ಒಂದು ಸಾವಿರ ರೂಪಾಯಿಗಳನ್ನು ಕೊಡ್ತಾ ಇದ್ದಾರೆ. ತಮ್ಮ ಜೋರಾದ ಚಪ್ಪಾಳೆಗಳು. ಅತ್ಯಂತ ಪ್ರೀತಿಯಿಂದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಗಾಂಧಿಯವರ, ಬೆಳಗಲ್ ಅವರ, ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಉಳಿದೆಲ್ಲ ಗಣ್ಯರ, ಶಾಲೆಯ ಎಲ್ಲ ಆಡಳಿತ ಮಂಡಳಿಯವರ, ಶಿಕ್ಷಕ ಬಂಧುಗಳ, ಇಲ್ಲಿ ನೆರೆದಿರ್ತಕ್ಕಂಥ ಗುರು ಹಿರಿಯರ, ತಾಯಂದಿರ, ಯುವ ಸ್ನೇಹಿತರೆ, ಶಾಲಾ ಮಕ್ಕಳ, ಮಾಧ್ಯಮದ ಸ್ನೇಹಿತರೆ, ಬಹುಶಃ ನಮಗೆಲ್ಲ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜಿ ಟಿವಿ ನ್ಯೂಸ್. ಜಿ ಅಂದ್ರೆ ಇದು ಜೀನಿಯಸ್.
ಇದು ಜಿಟಿವಿ ಕನ್ನಡದ ಕೊಡುಗೆ.